ಎಲ್ರಿಗೂ ನಮಸ್ತೆ. ಶುಭಯೋಗ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ನಾನು ಶುಭಾ ಹೆಗಡೆ. ನಾವಿವತ್ತು ಸಂಬಂಧಗಳನ್ನು ಸುಧಾರಿಸಿಕೊಳ್ಳೋದು ಹೇಗೆ, ಅಥವಾ ಸಂಬಂಧಗಳು ಹಾಳಾಗೋದು ಯಾಕೆ, ಅದನ್ನು ಸುಧಾರಿಸ್ಕೊಳ್ಳೋದು ಹೇಗೆ, ಹಾಳಾಗಿರೋ ಸಂಬಂಧವನ್ನು ಸುಧಾರಿಸಿಕೊಳ್ಳೋದು ಹೇಗೆ ಎನ್ನೋದನ್ನು ನೋಡೋಣ. ಸಾಮಾನ್ಯವಾಗಿ ಸಂಬಂಧ ಅಂತ ಬಂದಾಗ ಒಬ್ಬ ವ್ಯಕ್ತಿ ಇನ್ನೊಬ್ಬನನ್ನು ತುಂಬ ವರ್ಷಗಳಿಂದ, ತುಂಬ ದಿನಗಳಿಂದ ಅರಿತಿದ್ದಾಗ ಮಾತ್ರ ಅದೊಂದು ಸಂಬಂಧವಾಗಿ ಏರ್ಪಾಡಾಗ್ತಾ ಹೋಗುತ್ತೆ, ಸಂಬಂಧವಾಗಿ ಬೆಸಿತಾ ಹೋಗಿರುತ್ತೆ ಅಲ್ವಾ? ಇಂತಹ ಹೀಗೆ ತುಂಬ ದಿನಗಳಿಂದ, ತುಂಬ ವರ್ಷಗಳಿಂದ ಒಬ್ಬರು ಇನ್ನೊಬ್ಬರನ್ನು ಅರ್ಥ ಮಾಡ್ಕೊಳ್ತಾ ಹೋಗಿರ್ತಾರೆ. ಒಬ್ಬರಿಗೆ ಇನ್ನೊಬ್ಬರು ಏನು ಅಂತ ಗೊತ್ತಾಗ್ತಾ ಇರುತ್ತೆ, ಗೊತ್ತಿರುತ್ತೆ. ಒಬ್ಬರನ್ನ ಒಬ್ಬರು ಅರ್ಥಕೊಳ್ಳೋ ಪ್ರಯತ್ನವನ್ನು ಮಾಡ್ತಿರ್ತಾರೆ. ಯಾವುದೇ ಸಂಬಂಧ ಆಗಿರಲಿ, ಒಂದು ಒಳ್ಳೆ ಫ್ರೆಂಡ್ಶಿಪ್ ಆಗಿರಲಿ, ಯಾವುದೇ relationship ಆಗಿರಲಿ, ಅದೇನಾಗುತ್ತೆ, ಒಬ್ಬರನ್ನ ಒಬ್ಬರು ಅರ್ಥಕೊಳ್ಳೋ ಪ್ರಯತ್ನವನ್ನು ಖಂಡಿತ ಮಾಡಿರ್ತಾರೆ. ಯಾವುದೋ ಒಂದು ರೀತಿಯಲ್ಲಿ ಒಬ್ಬರನ್ನ ಒಬ್ಬರು ಅರ್ಥೈಸಿಕೊಂಡಿರ್ತಾರೆ. ಆಗ ಮಾತ್ರ ಅದು ಒಂದು ಸಂಬಂಧವಾಗಿ ಬೆಸೆದಿರುತ್ತೆ. ಇಂತಹ ಎಷ್ಟೋ ದಿನಗಳಿಂದ, ಎಷ್ಟೋ ವರ್ಷಗಳಿಂದ ಒಬ್ಬರು ಇನ್ನೊಬ್ಬರನ್ನ ಅರ್ಥ ಮಾಡಿಕೊಂಡ ಸಂಬಂಧ ಇದ್ದಕ್ಕಿದ್ದ ಹಾಗೆ ದೂರ ಆಗೋದು ಯಾಕೆ? ಈ ಸಂಬಂಧಗಳಲ್ಲಿ ಬಿರುಕು ಬರೋದು ಯಾಕೆ? ಹಾಗಿದ್ರೆ ಆ ಬಿರುಕನ್ನು ಸರಿ ಮಾಡ್ಕೊಳ್ಳೋಕೆ ಸಾಧ್ಯವಿಲ್ವಾ? ನಿಮಗೂ ನೋಡಿ, ನಿಮ್ಮ ಜೀವನದಲ್ಲಿ ಎಷ್ಟೋ ನೀವು ತುಂಬ ಒಳ್ಳೆಯ ಬಾಂಧವ್ಯವನ್ನು ಹೊಂದಿರೋ ಎಷ್ಟೋ ಸಂಬಂಧಗಳು ಹಾಳಾಗಿರಬಹುದು. ನಿಮ್ಮ ಸಂಬಂಧಗಳು ಹಾಳಾಗಿರೋದ್ರ ಕುರಿತಾಗಿ ನಿಮಗೆ ತುಂಬ ಬೇಸರ ಕೂಡ ಆಗ್ತಾ ಇರಬಹುದು. ನೀವು ಒಂದು ಸಲ ತಿರುಗಿ ನೋಡಿದಾಗ ಎಷ್ಟು ಚೆನ್ನಾಗಿದ್ದ ಸಂಬಂಧ ಈಗ ಯಾಕೆ ಹೀಗಾಯಿತು ಅಂತ ಖಂಡಿತ ನೀವು ಯಾವುದೋ ಒಂದು ಸಂಬಂಧವನ್ನು ನೆನಪು ಖಂಡಿತ ಮಾಡ್ಕೋತೀರ. ಹಾಗಿದ್ರೆ ಈ ಸಂಬಂಧಗಳಲ್ಲಿ ಬಿರುಕು ಯಾಕೆ ಬರುತ್ತೆ, ಹೇಗೆ ಬರುತ್ತೆ, ಯಾರಿಂದ ಬರುತ್ತೆ, ಯಾವಾಗ ಬರುತ್ತೆ ಅಲ್ವಾ? ಇಷ್ಟು ಪ್ರಶ್ನೆ ಖಂಡಿತ ಮನಸ್ಸಲ್ಲಿ ಬರುತ್ತೆ. ಹಾಗಿದ್ರೆ ಈಗಾಗಲೇ ಬಂದಿರೋ ಈ ಬಿರುಕನ್ನು, ಬಂಧಗಳು ಹಾಳಾಗಿರೋದನ್ನು ಸರಿ ಮಾಡ್ಕೊಳ್ಳೋಕೆ ಸಾಧ್ಯನೇ ಇಲ್ವಾ? ನಾವು ಮೊದಲಿನಂತೆ ಆಗೋಕೆ ಸಾಧ್ಯ ಇಲ್ವಾ ಅಂತ ಅನಿಸುತ್ತೆ, ಎಷ್ಟೋ ಸಲ ಅನಿಸುತ್ತೆ. ಯಾಕೆಂದರೆ ಒಂದು ಸಂಬಂಧವನ್ನು ಕಳ್ಕೊಂಡಾಗ ಆಗೋ ಬೇಸರ ತುಂಬ ಕಷ್ಟವನ್ನು ನೀಡ್ತಾ ಇರುತ್ತೆ, ಮನಸ್ಸಿಗೆ ತುಂಬ ನೋವನ್ನು ಕೊಡ್ತಾ ಇರುತ್ತೆ. ಸಂಬಂಧಗಳು ಒಂದಾಗಿದ್ದಾಗ ಇರೋ ನೆನಪುಗಳು ಇದೆಯಲ್ಲ, ಸವಿಯಾದ ನೆನಪು ತುಂಬ ಬೇಸರವನ್ನು ನೀಡ್ತಾ ಇರುತ್ತೆ. ಅವುಗಳನ್ನು ಸರಿ ಮಾಡ್ಕೊಳ್ಳೋದು ಹೇಗೆ, ಹಾಳಾಗೋದು ಯಾಕೆ ಎನ್ನೋದನ್ನು ನೋಡೋಣ.
ಸಂಬಂಧಗಳಲ್ಲಿ ಬಿರುಕು ಯಾವಾಗ ಬರುತ್ತೆ? ಸಂಬಂಧ ಅನ್ನೋದನ್ನು ಎರಡು ವ್ಯಕ್ತಿಗಳಾಗಿ ತಗೊಳ್ಳೋಣ. ಎರಡು ವ್ಯಕ್ತಿಗಳ ನಡುವೆ ಯಾವುದೋ ಒಂದು ವಿಷಯ ಬಂದಾಗ, ಆ ವಿಷಯ ಇನ್ನೊಬ್ಬನಿಗೆ ಸರಿ ಎನಿಸದೇ ಇದ್ದಾಗ, ಒಬ್ಬನ ವಿಷಯ ಇನ್ನೊಬ್ಬನಿಗೆ ಸರಿಯಾಗದೇ ಇದ್ದಾಗ ಬೇಸರ ಉಂಟಾಗುತ್ತೆ. ಆಗ ಆ ವಿಷಯದ ಮೂಲಕನೇ ಮನಸ್ತಾಪ ಉಂಟಾಗುತ್ತೆ. ನಾವು ಏನು ಮಾಡ್ತೀವಿ ಗೊತ್ತಾ? ಜೀವನದಲ್ಲಿ ಯಾವುದೋ ಒಂದು ಸಂದರ್ಭ ಬರುತ್ತೆ, ಒಬ್ಬರು ಇನ್ನೊಬ್ಬನನ್ನು ಎಷ್ಟು ಚೆನ್ನಾಗಿ ಅರ್ಥೈಸ್ಕೊಂಡಿದ್ದಾರೆ ಅಂದರೂ ಕೂಡ, ಒಬ್ಬರು ಇನ್ನೊಬ್ಬನನ್ನು ನಾನು ತುಂಬ ಚೆನ್ನಾಗಿ ಆ ವ್ಯಕ್ತಿ ಬಗ್ಗೆ ಗೊತ್ತಿದೆ ಅಂತ ಅಂದಾಗ ಕೂಡ ಅಂತಹ ಸಂಬಂಧಗಳು ಕೂಡ ಎಷ್ಟೊಂದು ಹಾಳಾಗಿದೆ. ಎಷ್ಟರ ಮಟ್ಟಿಗೆ ಅಂದರೆ, ಎಷ್ಟೋ ಸಂದರ್ಭಗಳಲ್ಲಿ ತಂದೆ ಮತ್ತು ಮಗನ ಮಧ್ಯೆನೇ ಬಿರುಕು ಬಂದಿರತ್ತೆ. ಎಷ್ಟೋ ಮನೆಗಳಲ್ಲಿ ಇದು ನಡೀತಾ ಇದೆ. ತಂದೆ ಮತ್ತು ಮಗನ ಮಧ್ಯೆನೇ ಸಂಬಂಧದಲ್ಲಿ ಬಿರುಕಿರುತ್ತೆ. ಅದೇ ರೀತಿ ಮನೆಯಲ್ಲೇ ಇರೋ ಸಂಬಂಧಗಳಲ್ಲಿ ಬಿರುಕಿರುತ್ತೆ. ಅತ್ತೆ ಸೊಸೆ ಮಧ್ಯೆ ಬಿರುಕಿರುತ್ತೆ, ತಾಯಿ ಮಕ್ಕಳ ಮಧ್ಯೆ ಬಿರುಕಿರುತ್ತೆ, ಸಂಬಂಧಗಳು ಹಾಳಾಗಿರುತ್ತೆ, ಎಷ್ಟೋ ಮನೆಗಳಲ್ಲಿ ಆಗಿರುತ್ತೆ. ಅಣ್ಣ ತಮ್ಮಂದಿರ ಮಧ್ಯೆ, ಅಕ್ಕ ತಂಗಿಯರ ಮಧ್ಯೆ ಹೇಳ್ತಾ ಹೋದರೆ ಲೀಸ್ಟ್ ಉದ್ದವಾಗ್ತಾ ಹೋಗುತ್ತೆ. ಎಲ್ಲ ಸಂಬಂಧಗಳಲ್ಲೂ ಕೂಡ, ಕೇವಲ ಒಂದು ಮನೆಯಲ್ಲ, ನಾವು ಹೊರಗಿನ ವ್ಯಕ್ತಿಗಳ ಜೊತೆನೂ ಸಂಬಂಧವನ್ನು ಇಟ್ಕೊಂಡಿರ್ತೀವಲ್ವ. ಒಬ್ಬರು ಫ್ರೆಂಡ್ ಆಗಿರ್ತಾರೆ, ಇನ್ನೊಬ್ಬರು ಇನ್ಯಾವುದೋ ರೀತಿಯಲ್ಲಿ ನಮಗೆಲ್ಲ ರೀತಿಯಲ್ಲೂ ಕನೆಕ್ಟ್ ಆಗಿರ್ತಾರೆ. ಆ ಎಲ್ಲ ಸಂಬಂಧಗಳನ್ನು ನೋಡಿ ನಾವು ಎಷ್ಟು ಸಂಬಂಧಗಳನ್ನು ಹಾಳು ಮಾಡ್ಕೊಬಿಟ್ಟಿದ್ದೀವಿ ಎನ್ನೋದು ನಮಗೆ ಗೊತ್ತಾಗ್ತಾ ಹೋಗುತ್ತೆ. ಒಬ್ಬ ಒಳ್ಳೆ ಫ್ರೆಂಡನ್ನು ಕಳ್ಕೊಂಡಿರ್ತೀವಿ ಎಷ್ಟೋ ಸಂದರ್ಭಗಳಲ್ಲಿ. ಇವುಗಳೆಲ್ಲ ಯಾಕಾಗ್ತಾ ಹೋಗುತ್ತೆ? ನಾನು ಮೊದಲೇ ಹೇಳಿದ ಹಾಗೇನೆ ಯಾವುದೋ ಒಂದು ವಿಷಯಗಳು ಬರುತ್ತೆ. ಆ ವಿಷಯಗಳು ಬಂದಾಗ ನಾವು ವಿಷಯವನ್ನು ವಿಷಯವಾಗಿ ತಗೊಳ್ಳಲ್ಲ. ಇಬ್ಬರು ವ್ಯಕ್ತಿಗಳನ್ನು ಮಧ್ಯ ಇಬ್ಬರು ವ್ಯಕ್ತಿಗಳ ನಡುವೆ ಯಾವುದೋ ಒಂದು ವಿಷಯ ಬಂದಾಗ ಆ ವಿಷಯದ ಕುರಿತಾಗಿ ಮನಸ್ತಾಪ ಉಂಟಾಗಿದೆ ಅಂದರೆ ಆ ವಿಷಯವನ್ನು ವಿಷಯವಾಗಿ ತಗೊಳ್ಳದನ್ನೇ ವ್ಯಕ್ತಿಯಾಗಿ ತಗೊಳ್ತಾ ಹೋಗ್ತೀವಿ. ಒಬ್ಬನು ಎ ಮತ್ತೊಬ್ಬನು ಬಿ ಅಂತ ಎರಡು ವ್ಯಕ್ತಿಗಳಿದ್ದಾರೆ ಅಂದರೆ ಎ ಒಂದು ವಿಷಯವನ್ನು ಹೇಳ್ತಾನೆ. ಆ ಎ ಹೇಳಿರೋ ವಿಷಯ ಬಿಗೆ ಅದು ಇಷ್ಟವಾಗಿಲ್ಲ ಅಂದಾಗ ಎ ಹೇಳಿರೋ ವಿಷಯವನ್ನು ಎ ವ್ಯಕ್ತಿಯಾಗಿ ತಗೊಳ್ತಾ ಹೋಗ್ತಾನೆ. ಎ ಹೇಳಿರೋದನ್ನು ವಿಷಯವಾಗಿ ತಗೊಳ್ಳದೆ ಎ ಎನ್ನುವ ವ್ಯಕ್ತಿಯೇ ಹೀಗೆ ಎನ್ನುವ ನಿರ್ಧಾರಕ್ಕೆ ಬಿ ಬಂದಾಗ ಏನಾಗುತ್ತೆ? ವ್ಯಕ್ತಿಯನ್ನು ನಾವು ಆ ವ್ಯಕ್ತಿಯನ್ನು ನಿರ್ಧರಿಸೋಕೆ ಶುರು ಮಾಡ್ತೀವಿ. ಈ ವ್ಯಕ್ತಿಯೇ ಹೀಗೆ, ಈ ವ್ಯಕ್ತಿ ಹೀಗೆ ಮಾಡಿದ್ದು ಅಂತ. ಆದರೆ ಎಲ್ಲ ವಿಷಯಗಳಲ್ಲೂ ಆ ವ್ಯಕ್ತಿ ಹಾಗೆಯೇ ಇರ್ತಾನ, ಆ ವಿಷಯಕ್ಕೆ ಸಂಬಂಧಪಟ್ಟು ಮಾತ್ರ ಹಾಗಿದ್ದಾನ ಅಂತ ನಾವು ಒಂದು ಸಲಿಯಾದರೂ ನೋಡೋ ಪ್ರಯತ್ನವನ್ನು ಮಾಡ್ತೀವಾ? ಖಂಡಿತ ಮಾಡಲ್ಲ. ನಾವೇನು ಮಾಡ್ತೀವಿ, ಆ ವ್ಯಕ್ತಿ ಹೇಳಿರೋ ವಿಷಯವನ್ನು ನಮ್ಮ ವ್ಯಕ್ತಿಗತವಾಗಿ, ನಮ್ಮ ವೈಯಕ್ತಿಕವಾಗಿ ನಾವು ತಗೊಳ್ಳೋಕೆ ಶುರು ಮಾಡ್ತೀವಿ.
ಯಾವಾಗ ವ್ಯಕ್ತಿಯ ವಿಷಯವನ್ನು ಅರ್ಥ ಮಾಡಿಕೊಳ್ಳದೆ ವ್ಯಕ್ತಿಯ ವಿಷಯವನ್ನು ಒಬ್ಬ ವ್ಯಕ್ತಿ ಯಾವ ವಿಷಯವನ್ನು ಹೇಳ್ತಾ ಇದ್ದಾನೋ ಆ ವಿಷಯವನ್ನೇ ವ್ಯಕ್ತಿಯನ್ನಾಗಿ ಮಾಡಿಬಿಟ್ಟಾಗ ಸಂಬಂಧದಲ್ಲಿ ಬಿರುಕುಂಟಾಗುತ್ತೆ. ಯಾಕೆಂದರೆ ವಿಷಯವನ್ನ ವ್ಯಕ್ತಿ ಮಾಡಿದಾಗ ಇನ್ನೊಬ್ಬ ವ್ಯಕ್ತಿ ಅದನ್ನು ವೈಯಕ್ತಿಕವಾಗಿ ತಗೊಳ್ಳೋಕೆ ಆರಂಭಿಸ್ತಾನೆ. ಯಾವಾಗ ಒಂದು ವಿಷಯವನ್ನ ವ್ಯಕ್ತಿಗತವಾಗಿ ಮಾಡೋಕೆ ಆರಂಭಿಸ್ತೀವಿ, ಸಂಬಂಧದಲ್ಲಿ ಬಿರುಕುಂಟಾಗ್ತಾ ಹೋಗುತ್ತೆ. ಎಷ್ಟೇ ಒಳ್ಳೆಯ ಸಂಬಂಧವಾಗಿರಲಿ, ಅದು ಎಷ್ಟೇ ಒಳ್ಳೆಯ ಸಂಬಂಧವಾಗಿದ್ರೂ ಕೂಡ ಸಂಬಂಧಗಳು ಹಾಳಾಗ್ತಾ ಹೋಗುತ್ತೆ. ಸಂಬಂಧಗಳು ಹಾಳಾಯಿತು ಅಂದರೆ ಸಮಾಧಾನದಲ್ಲಿರೋಕ್ಕಾಗತ್ತಾ? ಖಂಡಿತ ಸಮಾಧಾನದಲ್ಲಿರೋಕ್ಕಾಗಲ್ಲ. ಎಷ್ಟೋ ದಿನಗಳವರೆಗೆ ಆ ಸಂಬಂಧದಲ್ಲಿ ಉಂಟಾಗಿರೋ ಬಿರುಕು ನಿದ್ದೆಯನ್ನು ಮಾಡೋಕ್ಕೆ ಬಿಡಲ್ಲ, ಊಟವನ್ನು ನೆಮ್ಮದಿಯಿಂದ ಆಹಾರವನ್ನು ಸೇವಿಸೋಕೆ ಬಿಡಲ್ಲ, ಯಾವ ಕೆಲಸವನ್ನು ಕೂಡ ಸಮಾಧಾನದಿಂದ ಮಾಡೋಕೆ ಬಿಡಲ್ಲ. ಒಂದು ಸಂಬಂಧವನ್ನು ಒಬ್ಬನು ಕಳ್ಕೊಂಡ ಅಂದರೆ ಅವನು ಸಮಾಧಾನದಿಂದ ಇರೋಕೆ ಖಂಡಿತ ಸಾಧ್ಯವಿಲ್ಲ. ಆದರೆ ಈ ಸಂಬಂಧಗಳು ಹಾಳಾಗದಂತೆ ಸರಿಯಾಗಿ ಜೋಡಿಸಿ ಇಟ್ಕೊಳ್ಳೋದು, ಸಂಬಂಧವನ್ನು ತುಂಬ ಚೆನ್ನಾಗಿ ಬೆಸುಗೆಯಲ್ಲಿ ಇಟ್ಕೊಳ್ಳೋಕ್ಕೆ ಖಂಡಿತ ಸಾಧ್ಯ. ಹೇಗೆ ಅಂತಂದರೆ, ವಿಷಯಗಳನ್ನು ವಿಷಯವಾಗಿ ಅಷ್ಟೇ ತಗೊಳ್ಬೇಕು, ಆ ವಿಷಯಕ್ಕೆ ಅಷ್ಟೇ ಸೀಮಿತವಾಗಿಡಬೇಕು. ಒಬ್ಬ ವ್ಯಕ್ತಿ ಯಾವುದೋ ಒಂದು ವಿಷಯದ ಕುರಿತಾಗಿ ನಮ್ಮ ಹತ್ರ ಹೇಳಿದಾಗ ನಮಗೆ ಆ ವಿಷಯದ ಕುರಿತಾಗಿ ಅಸಮಾಧಾನವಾಗಿದೆ, ಆ ವಿಷಯದ ಕುರಿತಾಗಿ ಕೋಪ ಬಂದಿದೆ, ಆ ವಿಷಯದ ಕುರಿತಾಗಿ ಬೇಸರವಾಗಿದೆ ಅಂದಾಗ ಆ ವಿಷಯಕ್ಕೆ ಅಥವಾ ಆ ವಿಷಯದ ಕುರಿತಾಗಿ ದುಃಖ ಉಂಟಾಗಿದೆ, ಬೇಸರ ಉಂಟಾಗಿದೆ ಅಂದಾಗ ಆ ವಿಷಯಕ್ಕಷ್ಟೇ ಸೀಮಿತವಾಗಿರಬೇಕು. ಆ ವಿಷಯದ ಹೊರತಾಗಿ ಆ ವ್ಯಕ್ತಿಯ ಕುರಿತಾಗಿ ಅಲ್ಲ. ನಾವು ಮಾಡೋದು ಯಾವಾಗಲೂ ಇದೇ ತಪ್ಪು. ಸಂಬಂಧಗಳು ಹಾಳಾಗುತ್ತೆ ಅಂದರೆ ನಾವು ಆ ವ್ಯಕ್ತಿ ಹೇಳಿರೋ ವಿಷಯವನ್ನ ವಿಷಯವಾಗಿ ತಗೊಳ್ಳದೆ ವ್ಯಕ್ತಿಯಾಗಿ ನೋಡೋದ್ರಿಂದ ನಮ್ಮಲ್ಲಿ ಸಂಬಂಧಗಳಲ್ಲಿ ಬಿರುಕುಂಟಾಗುತ್ತೆ. ಈ ಬಿರುಕುಂಟಾಗದಂತೆ ವಿಷಯವನ್ನ ವಿಷಯವಾಗಿ ಅಷ್ಟೇ ತಗೊಳ್ಬೇಕು. ಹೇಗೆ ಅಂತಂದರೆ, ಒಂದು ಜನ್ರೇಷನ್ನಿಂದ ಇನ್ನೊಂದು ಜನ್ರೇಷನ್ ಅಂದರೆ ಒಂದು ಮನೆಯಲ್ಲಿ ಒಬ್ಬ ಅಪ್ಪ ಒಬ್ಬ ಮಗ, ವಯಸ್ಸಿಗೆ ಬಂದಿರೋ ಮಗ ಇದ್ದಾನೆ, ಅದೇ ರೀತಿ ಅಪ್ಪ ಇದ್ದಾರೆ. ಒಂದು 50-55 ವರ್ಷದ ಅಪ್ಪ ಮತ್ತು ಅದೇ ಒಂದು 20, 25, 30 ವರ್ಷದ ಮಗ ಇದ್ದಾನೆ ಅಂದರೆ, 20-25 ವರ್ಷದ ಮಗ ಇದ್ದಾನೆ ಅಂದರೆ ಅವರಿಬ್ಬರ ಮಧ್ಯೆ ಭಿನ್ನಾಭಿಪ್ರಾಯ ತುಂಬ ಬರ್ತಾ ಹೋಗುತ್ತೆ. ತುಂಬ ವಿಷಯಗಳಲ್ಲಿ ಭಿನ್ನಾಭಿಪ್ರಾಯ ಬರ್ತಾ ಹೋಗುತ್ತೆ. ಬಹುಶಃ ನಿಮ್ಮ ಮನೆಯಲ್ಲೂ ಈ ಭಿನ್ನಾಭಿಪ್ರಾಯಗಳು ಖಂಡಿತ ಇದ್ದಿರುತ್ತೆ ಅಲ್ವಾ? ಎಲ್ಲರ ಮನೆಯಲ್ಲೂ ಈ ಭಿನ್ನಾಭಿಪ್ರಾಯಗಳು.
ಒಂದು ವಯಸ್ಸಿಗೆ ಬಂದ ಮೇಲೆ 20-25 ವರ್ಷಕ್ಕೆ ಮಕ್ಕಳು ಬಂದಾಗ, ತಂದೆಗೆ ಒಂದು 50ರಿಂದ 60 ವರ್ಷವಾದಾಗ ಆ ಒಂದು ಡಿಫ್ರೆನ್ಸ್ ಇರುತ್ತಲ್ಲ, ಆ ವಯಸ್ಸಿನಲ್ಲಿ ಸಾಮಾನ್ಯವಾಗಿ ಎಲ್ಲ ಮನೆಗಳಲ್ಲಿ ಬರುತ್ತೆ ಭಿನ್ನಾಭಿಪ್ರಾಯ. ಭಿನ್ನಾಭಿಪ್ರಾಯಗಳು ಬಂದಾಗ ಎಲ್ಲ ವಿಷಯಗಳನ್ನು ಏನು ಮಾಡ್ತಾ ಹೋಗ್ತೀವಿ, ತುಂಬ ಜನರು ತುಂಬ ಮನೆಗಳಲ್ಲಿ ಏನಾಗುತ್ತೆ, ವಿಷಯಗಳನ್ನು ವೈಯಕ್ತಿಕವಾಗಿ ತಗೊಳ್ಳೋದ್ರಿಂದ ತಂದೆ ಮಕ್ಕಳ ಮಧ್ಯ ಭಿನ್ನಾಭಿಪ್ರಾಯ ಹೆಚ್ಚಾಗ್ತಾ ಹೆಚ್ಚಾಗ್ತಾ ಎಷ್ಟೋ ಮನೆಗಳಲ್ಲಿ ಅಪ್ಪ ಮತ್ತು ಮಗನ ಮಧ್ಯೆ ಮಾತುಕತೆನೇ ಇರಲ್ಲ. ಯಾಕಾಗತ್ತೆ? ಇದೇ ವಿಷಯಕ್ಕೋಸ್ಕರ. ಇದೇ ಒಬ್ಬ ತಂದೆನೇ ಮಗನನ್ನ ವಿಷಯವಾಗಿ ತಗೊಳ್ಳದೆ ವ್ಯಕ್ತಿಯಾಗಿ ನಿರ್ಧಾರ ಮಾಡ್ತಾ ಹೋಗಿದ್ದಾನೆ ಅಂದರೆ ಇನ್ನು ಬೇರೆ ಸಂಬಂಧಗಳು ಹೇಗಾಗಬಹುದು ಅಲ್ವಾ? ನಾವು ಇದನ್ನು ಯೋಚಿಸಲೇಬೇಕು. ನಾವು ಸಂಬಂಧಗಳನ್ನು ಚೆನ್ನಾಗಿಟ್ಕೋಬೇಕು, ಸಮಾಧಾನದಲ್ಲಿರಬೇಕು, ಪ್ರತಿಯೊಬ್ಬರ ಜೊತೆ ಒಳ್ಳೆ ಬಾಂಧವ್ಯವನ್ನು ಹೊಂದಿರಬೇಕಂದ್ರೆ ಯಾವುದೇ ಮನಸ್ತಾಪವಾಗಿರಲಿ, ನಮ್ಮ ಜೀವನದಲ್ಲಿ ಇಷ್ಟರ ಒಳಗಡೆ ಬಂದಿರೋ ಯಾವುದೇ ಮನಸ್ತಾಪವಾಗಿರಲಿ, ಆ ಮನಸ್ತಾಪವನ್ನು, ಭಿನ್ನಾಭಿಪ್ರಾಯವನ್ನು ಕೇವಲ ವಿಷಯವಾಗಿ ಒಮ್ಮೆ ನೋಡಿ, ಒಮ್ಮೆ ಆ ವಿಷಯವನ್ನಷ್ಟೇ ನೋಡಿ, ಆ ವ್ಯಕ್ತಿಯನ್ನು ನೋಡೋಕೆ ಹೋಗಬೇಡಿ. ಆ ವಿಷಯವನ್ನಷ್ಟೇ ನೋಡಿ. ನಿಮಗೆ ಇಷ್ಟವಾಗದೇ ಇರೋದು ಆ ವಿಷಯವಾಗಿರುತ್ತೆ ಹೊರತು ಆ ವ್ಯಕ್ತಿಯಾಗಿರಲ್ಲ. ಯಾವಾಗ ನಿಮಗೆ ಒಂದು ವಿಷಯ ಇಷ್ಟವಾಗಿರಲ್ಲ, ಆಗ ಆ ವಿಷಯವನ್ನು ಬೇಕಿದ್ರೆ ಖಂಡಿಸಿ, ಆ ವಿಷಯವನ್ನು ಬೇಕಿದ್ರೆ ನೀವು ತಿರಸ್ಕರಿಸಿ, ಆದರೆ ವ್ಯಕ್ತಿಯನ್ನು ತಿರಸ್ಕರಿಸೋಕೆ ಹೋಗಬೇಡಿ. ಆ ವ್ಯಕ್ತಿ ಆ ವಿಷಯವನ್ನು ನಿಮಗೆ ಹೇಳೋಕ್ಕೂ ಮೊದಲು ಹೇಗಿದ್ನೋ ಆ ವಿಷಯವನ್ನು ಹೇಳಿದ ಮೇಲೂ ಹಾಗೆ ಇರ್ತಾನೆ, ಆ ವಿಷಯವನ್ನು ಹೇಳುವಾಗಲೂ ಹಾಗೆ ಇರ್ತಾನೆ. ಆ ವ್ಯಕ್ತಿ ಯಾವತ್ತೂ ಬದಲಾಗಿರಲ್ಲ, ಆ ವ್ಯಕ್ತಿ ಆ ವ್ಯಕ್ತಿಯಾಗಿಯೇ ಇರ್ತಾನೆ. ವಿಷಯ ಮಾತ್ರ ನಮಗೆ ಇಷ್ಟವಾಗಿರಲ್ಲ. ನಮಗೆ ಇಷ್ಟವಾಗದ ವಿಷಯವನ್ನು ಹೇಳಿರೋ ವ್ಯಕ್ತಿಯನ್ನು ದ್ವೇಷಿಸೋಕೆ ಆರಂಭಿಸ್ತೀವಿ ಬಿಟ್ಟರೆ ಆ ವಿಷಯದ ಕುರಿತಾಗಿ ಯೋಚನೆಯನ್ನೇ ಮಾಡಲ್ಲ ನಾವು. ಆ ವಿಷಯವನ್ನು ಬೇರೆಯಾಗಿ, ವ್ಯಕ್ತಿಯನ್ನು ಬೇರೆಯಾಗಿ ನಾವಿಟ್ಟು ನೋಡಿದಾಗ ನಮಗೆ ಸಂಬಂಧಗಳನ್ನು ಉಳಿಸಿಕೊಳ್ಳೋದು ಹೇಗೆ, ಸಂಬಂಧಗಳನ್ನು ಬಿಟ್ಟು ಹೋಗಿರೋ ಸಂಬಂಧವನ್ನು ಜೋಡಿಸಿಕೊಳ್ಳೋದು ಹೇಗೆ ಎನ್ನೋ ತಿಳುವಳಿಕೆ ಬರ್ತಾ ಹೋಗುತ್ತೆ. ನಾವು ಇವತ್ತಿಂದ ಮಾಡಬೇಕಾಗಿರೋದೇನು, ವ್ಯಕ್ತಿ ಮತ್ತು ವಿಷಯ ಎರಡನ್ನೂ ಒಟ್ಟಿಗೆ ನೋಡಬಾರ್ದು. ವ್ಯಕ್ತಿಯನ್ನು ಬೇರೆಯಾಗಿ, ವಿಷಯವನ್ನು ಬೇರೆಯಾಗಿ ನೋಡಬೇಕು. ಯಾಕೆಂದರೆ ಒಂದೇ ವ್ಯಕ್ತಿ ಒಂದು ವಿಷಯವನ್ನು ತಪ್ಪಾಗಿ ಮಾಡಿರಬಹುದು, ಒಂದು ವಿಷಯದಲ್ಲಿ ತಪ್ಪಾಗಿ ನಡ್ಕೊಂಡಿರ್ಬೋದು, ಆದರೆ ನಮ್ಮ ಜೊತೆ ನೂರಾರು ವಿಷಯಗಳಲ್ಲಿ, ಹತ್ತಾರು ವಿಷಯಗಳಲ್ಲಿ ಸರಿಯಾಗಿ ಇದ್ದಿರ್ತಾರೆ. ಯಾವುದೋ ಒಂದು ವಿಷಯ ತಪ್ಪಾಗಿ ನಡೆದಾಗ ಸಂಬಂಧದಲ್ಲಿ ಬಿರುಕುಂಟಾಗಬಾರ್ದು, ಆ ಸಂಬಂಧವನ್ನೇ ತಿರಸ್ಕರಿಸಬಾರ್ದು.
ಅದನ್ನು ನಾವು ವಿಷಯವಾಗಿ ನೋಡ್ತಾ ಹೋದಾಗ ಇದೇನಪ್ಪ ಇಷ್ಟೊಂದು ವ್ಯಕ್ತಿ ವಿಷಯ ವಿಷಯ ಅಂತ ಬರ್ತಾ ಇದೆ ಅಂತ ಅನಿಸ್ಬಹುದು. ಯಾಕೆ ಇಷ್ಟೊಂದು ನಾನು ಈ ವಿಷಯಕ್ಕೆ ಒತ್ತು ಕೊಡ್ತಾ ಇದ್ದೀನಿ ಅಂದರೆ, ಇವತ್ತಿನವರೆಗೂ ಎಷ್ಟು ಸಂಬಂಧಗಳು ಹಾಳಾಗಿದೆಯೋ, ಎಷ್ಟು ಸಂಬಂಧಗಳಲ್ಲಿ ಬಿರುಕುಂಟಾಗಿದೆಯೋ ಎಲ್ಲವೂ ಕೂಡ ಇದೇ ವಿಷಯದ ಕುರಿತಾಗಿ ಆಗಿದೆ. ಒಬ್ಬೊಬ್ಬ ವ್ಯಕ್ತಿಯ ಜೀವನದಲ್ಲಿ ಒಂದೊಂದು ವಿಷಯಗಳು ಬಂದು ಆ ವಿಷಯವನ್ನು ವ್ಯಕ್ತಿಗತವಾಗಿ ಮಾಡಿ ವೈಯಕ್ತಿಕವಾಗಿ ತೆಗೆದುಕೊಂಡಾಗಲೇ ಭಿನ್ನಾಭಿಪ್ರಾಯ ಬಂದಿರೋದು, ಸಂಬಂಧಗಳು ಬಿರುಕುಂಟಾಗಿರೋದು. ಎಷ್ಟೇ ಒಳ್ಳೆಯ ಸಂಬಂಧವಾಗಿದ್ರೂ ಕೂಡ, ಎಷ್ಟೇ ಪ್ರೀತಿಯಲ್ಲಿರುವ ಸಂಬಂಧವಾಗಿದ್ರೂ ಕೂಡ ಹಾಳಾಗಿರೋದು ಇದೇ ಒಂದು ವಿಷಯ, ವ್ಯಕ್ತಿ, ವೈಯಕ್ತಿಕ, ಇದು ಮೂರರಿಂದನೇ ಹಾಳಾಗ್ತಾ ಇದೆ. ಎಲ್ಲ ವಿಷಯವನ್ನು ವೈಯಕ್ತಿಕವಾಗಿ ಯಾವಾಗ ತಗೊಳ್ಳೋಕೆ ಹೋಗ್ತೀವಿ ಆಗ ಸಂಬಂಧ ಹಾಳಾಗುತ್ತೆ. ವ್ಯಕ್ತಿಯನ್ನ ವ್ಯಕ್ತಿಯಾಗಿ ನೋಡಿ, ವ್ಯಕ್ತಿಯನ್ನ ವಿಷಯವಾಗಿ ನೋಡಬೇಡಿ. ವಿಷಯವನ್ನ ವಿಷಯವಾಗಿ ನೋಡಿ, ವಿಷಯವನ್ನ ವ್ಯಕ್ತಿಯ ಜೊತೆ ಒಂದಾಗಿಸ್ಬೇಡಿ. ವ್ಯಕ್ತಿ ಹೇಳಿರೋ ವಿಷಯವನ್ನ ವೈಯಕ್ತಿಕಗೊಳಿಸೋಕೆ ಹೋಗಬೇಡಿ. ಆ ವ್ಯಕ್ತಿ ಹೇಳಿರೋ ವಿಷಯ ಆ ವಿಷಯಕ್ಕಷ್ಟೇ ಸೀಮಿತವಾಗಿರಲಿ. ಆ ವಿಷಯವನ್ನ ಎಷ್ಟು ನೀವು ನಿಮ್ಮೊಳಗಡೆ ತಗೊಳ್ತಾ ಹೋಗ್ತೀರಾ ಅಷ್ಟಷ್ಟು ಆ ಸಂಬಂಧದಿಂದ ದೂರ ಸರಿತಾ ಹೋಗ್ತೀರಾ. ಒಂದೊಂದು ಸಂಬಂಧವೂ ಕೂಡ ದೂರವಾಗ್ತಾ ದೂರವಾಗ್ತಾ ಮುಂದೊಂದು ದಿವಸ ನಾವು ಏಕಾಂಗಿಯಾಗ್ಬಿಡ್ತೀವಿ. ಯಾಕೆ ಅಂತಂದರೆ ಎಲ್ಲ ವಿಷಯಗಳನ್ನು ನಾವು ಇದೇ ರೀತಿಯಾಗಿ ತಗೊಳ್ಳೋದ್ರಿಂದ, ವಿಷಯಗಳನ್ನು ವ್ಯಕ್ತಿಯ ರೂಪದಲ್ಲಿ ನೋಡ್ತಾ ಹೋಗೋದ್ರಿಂದ ನಾವು ವೈಯಕ್ತಿಕವಾಗಿ ತೆಗೆದುಕೊಳ್ತಾ ನಾವು ಬೇಸರವನ್ನು, ದುಃಖವನ್ನು, ಕೋಪವನ್ನು, ಬೇರೆ ಬೇರೆ ಭಾವನೆಗಳನ್ನು ವ್ಯಕ್ತಪಡಿಸ್ತಾ ಆ ವಿಷಯದ, ಆ ವ್ಯಕ್ತಿಯ ವಿಷಯವೇನು, ಆ ವ್ಯಕ್ತಿ ಏನನ್ನ ಹೇಳಕ್ಕೆ ಹೊರಟಿದ್ದಾನೆ ಎನ್ನೋದನ್ನೇ ಅರ್ಥೈಸ್ಕೊಳ್ಳೋದನ್ನು ಬಿಟ್ಟುಬಿಡ್ತೀವಿ. ಮುಂದೊಂದು ದಿವಸ ಎಷ್ಟೋ ಮುಂದೆ ಆ ವ್ಯಕ್ತಿಯಿಂದ ದೂರವಾಗಿ, ಅಂದರೆ ಆ ಸಂಬಂಧದಿಂದ ದೂರಾಗಿ ತುಂಬ ದೂರ ಪ್ರಯಾಣ ಮಾಡಿ ಮುಂದೊಂದು ದಿವಸ ನಮಗೆ ಯಾವಾಗೋ ರಿಯಲೈಸ್ ಆಗ್ಬೋದು, ಓ ಅವನು ಅವತ್ತು ಹೇಳೋಕ್ಕೆ ಹೊರಟಿದ್ದು ಅದು, ಅವರು ಅವತ್ತು ಹೇಳೋಕ್ಕೆ ಹೊರಟಿರೋ ವಿಷಯ ಹೀಗಾಗಿತ್ತು, ನಾನು ತಪ್ಪಾಗಿ ಅರ್ಥೈಸಿಕೊಂಡೆ ಅಂತ ನಮಗೆ ಮುಂದೊಂದು ದಿವಸ ಗೊತ್ತಾಗಬಹುದು. ಆದರೆ ಅಷ್ಟೊತ್ತಿಗಾಗಲೇ ನಮ್ಮ ಪ್ರಯಾಣ ತುಂಬ ದೂರ ಪ್ರಯಾಣವನ್ನು ಮಾಡಿಬಿಟ್ಟಿರ್ತೀವಿ. ಹಿಂದಿರುಗಿ ಬರೋಕೆ ಆಗದಿರೋ ಹಾಗೆ ಪ್ರಯಾಣವನ್ನು ಬೆಳೆಸ್ಬಿಟ್ಟಿರ್ತೀವಿ. ಆಗ ಆ ಸಂಬಂಧವನ್ನು ಮತ್ತೆ ಜೋಡಿಸೋಕೆ ಸಾಧ್ಯವೇ ಇರಲ್ಲ. ಅದಕ್ಕೋಸ್ಕರ ನಿಮ್ಮ ಜೀವನದಲ್ಲಿ ಕೂಡ ಯಾವುದೇ ಸಂಬಂಧದಲ್ಲಿ ಬಿರುಕುಂಟಾಗಿದ್ರೆ, ಒಳ್ಳೆಯ ಸಂಬಂಧಗಳನ್ನು ನೀವು ಕಳ್ಕೊಳ್ತಾ ಇದ್ದೀನಿ ಅಂತ ಅಥವಾ ಕಳ್ಕೊಂಡಿದ್ದೀರಾ ಅಂದರೆ ಇವತ್ತೇ ಒಂದು ಸಲ ಯೋಚಿಸಿ, ಅಲ್ಲಿ ಒಂದು ಸಲ ಆ ನಡೆದಿರೋ ಘಟನೆಯನ್ನು ಒಂದು ಸಲ ನಿಮ್ಮ ಮನಸ್ಸಿನಲ್ಲೇ ವಿಮರ್ಶಿಸಿಕೊಳ್ಳಿ. ಆ ವ್ಯಕ್ತಿ ಯಾವಾಗಲೂ ಹಾಗೆಯೇ ಇದ್ನಾ, ಅಥವಾ ಆ ವಿಷಯದಲ್ಲಿ ಒಂದೇ ಹಾಗಿದ್ನಾ, ಆ ವಿಷಯ ಒಂದೇ ಹಾಗಿತ್ತ, ಅಥವಾ ಆ ವ್ಯಕ್ತಿಯೇ ಹಾಗ? ಒಂದು ಸಲ ಯೋಚಿಸಿ. ಆ ವ್ಯಕ್ತಿ ಆ ವಿಷಯವಾಗಿರೋಕೆ ಖಂಡಿತ ಸಾಧ್ಯವಿಲ್ಲ ಎನ್ನೋದು ನಿಮಗೆ ಅರ್ಥವಾಗುತ್ತೆ. ಆಗ ನೀವು ಆ ಸಂಬಂಧವನ್ನು ಸುಧಾರಿಸ್ಕೊಳ್ಳೋಕೆ ಸಾಧ್ಯ. ಇವತ್ತಿನಿಂದ ವಿಷಯವನ್ನು ವ್ಯಕ್ತಿಯನ್ನು ಒಂದಾಗ್ಸೋಕೆ ಹೋಗಬೇಡಿ. ಯಾಕೆಂದರೆ ನೀವು ಕೂಡ ಇನ್ನೊಬ್ಬರಿಗೆ ಒಂದು ವಿಷಯವಾಗಿ ವ್ಯಕ್ತಿಯಾಗಿ ಪ್ರತಿ ಹಂತದಲ್ಲೂ ಹೋಗ್ತೀರಾ. ಒಬ್ಬ ವ್ಯಕ್ತಿಯ ಜೊತೆ ಹೇಗೆ ಒಂದು ವಿಷಯ ಒಬ್ಬ ವ್ಯಕ್ತಿಯ ಜೊತೆ ಹೇಗೆ ವಿಷಯವಿರುತ್ತೋ, ನೀವು ಒಂದು ವ್ಯಕ್ತಿಯಾಗಿರೋದ್ರಿಂದ ನಿಮ್ಮ ಜೊತೆ ಕೂಡ ವಿಷಯ ಇರುತ್ತೆ. ನೀವು ಹೇಳೋ ವಿಷಯಗಳು ಕೂಡ ಅನೇಕರಿಗೆ ತಪ್ಪಾಗಿ ಅರ್ಥೈಸ್ತಾ ಹೋಗುತ್ತೆ. ಆಗ ಸಂಬಂಧಗಳು, ಎಷ್ಟು ಸಂಬಂಧಗಳನ್ನು ಕಳ್ಕೊಳ್ತೀವಿ ಹೇಳಿ? ಎಲ್ಲ ಸಂಬಂಧಗಳಲ್ಲೂ ಬಿರುಕು ಬರ್ತಾ ಹೋಗುತ್ತೆ ಅಲ್ವಾ? ಅದಕ್ಕೋಸ್ಕರ ಯಾವ ವಿಷಯನೂ ವ್ಯಕ್ತಿಯ ಜೊತೆ ನಾವು ಕನೆಕ್ಟ್ ಮಾಡೋಕ್ಕೆ ಹೋಗಬಾರ್ದು. ವಿಷಯವನ್ನು ವಿಷಯವಾಗಿ ಬಿಟ್ಟು ಬಿಡೋಣ, ವ್ಯಕ್ತಿಯನ್ನು ಅರ್ಥೈಸಿಕೊಳ್ಳೋಣ. ವ್ಯಕ್ತಿಯು ಬೇರೆ, ವಿಷಯವೇ ಬೇರೆ. ಇದನ್ನು ನಾವು ತಿಳ್ಕೊಂಡಾಗ ಎಲ್ಲ ಸಂಬಂಧಗಳು ಕೂಡ ತುಂಬ ಉತ್ತಮವಾಗಿರುತ್ತೆ. ಎಲ್ಲ ಸಂಬಂಧಗಳನ್ನು ಕೂಡ ನಾವು ಉಳಿಸಿಕೊಳ್ಳೋಕೆ ಸಾಧ್ಯ, ಎಲ್ಲ ಸಂಬಂಧಗಳನ್ನು ಕೂಡ ಗೌರವಿಸೋಕೆ ಸಾಧ್ಯ, ಎಲ್ಲರ ಜೊತೆ ಸಂತೋಷದಿಂದ ಜೀವನವನ್ನು ಮಾಡೋಕೆ ಸಾಧ್ಯ. ನಿಮಗೆ ಈ ವಿಷಯದ ಕುರಿತಾಗಿ ನಿಮಗೇನು ಅನಿಸುತ್ತೆ ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ನೀವು ಕೂಡ ನಿಮ್ಮ ಜೀವನದಲ್ಲಿ ಯಾವುದೋ ಒಂದು ಸಂಬಂಧವನ್ನು, ವಿಷಯವನ್ನು ವ್ಯಕ್ತಿಯಾಗಿ ನೋಡಿ ಕಳೆದುಕೊಂಡಿದ್ದೀರಾ ಎನ್ನೋದನ್ನು ಕೂಡ ಒಮ್ಮೆ ಯೋಚಿಸಿ. ಹೌದು ಅಂತಾದರೆ ಈ ವಿಡಿಯೋ ತುಂಬ ಜನರಿಗೆ ಉಪಯೋಗವಾಗುತ್ತೆ ಅಂತ ನಿಮಗನ್ಸಿದ್ರೆ ಈ ವಿಡಿಯೋವನ್ನು ಹೆಚ್ಚು ಹೆಚ್ಚು ಶೇರ್ ಮಾಡಿ. ಹೆಚ್ಚೆಚ್ಚು ಜನರು ಸಂಬಂಧಗಳನ್ನು ಉಳಿಸಿಕೊಳ್ಳಲಿ ಮತ್ತೆ ತಿರುಗ ಬೆಸೆದುಕೊಳ್ಳಲಿ. ಇಂದಿನಿಂದ ನಾವು ವ್ಯಕ್ತಿಯನ್ನು ವಿಷಯವಾಗಿ ನೋಡೋದು ಬೇಡ, ವಿಷಯವನ್ನು ವ್ಯಕ್ತಿಯಾಗಿ ನೋಡೋದು ಬೇಡ, ವ್ಯಕ್ತಿ ಹೇಳಿರೋ ವಿಷಯವನ್ನು ವೈಯಕ್ತಿಕವಾಗಿ ತೆಗೆದುಕೊಳ್ಳೋದು ಬೇಡ. ಇದನ್ನು ಮಾಡಿದಾಗ ಸಂತೋಷದಿಂದ ಪ್ರತಿಯೊಬ್ಬರು ಸಂತೋಷದಿಂದ ಸಂಬಂಧವನ್ನು ಬೆಸೆದುಕೊಂಡಿರೋಕೆ ಖಂಡಿತ ಸಾಧ್ಯ. Thank you.